ಐದು ವರ್ಷ ಅವಧಿಯಲ್ಲಿ ಈ ದಿನ ಕೊನೆಯ ದಿನ ಆಗಿರುತ್ತದೆ. ಹನ್ನೆರಡು ತಿಂಗಳ ಅವಧಿಯಲ್ಲಿ ಐದು ವರ್ಷದಲ್ಲಿ ಆಗದಿದ್ದಂಥ ಕೆಲಸಗಳು ನಾವು ಮಾಡಿ ತೋರಿಸಿದ್ದೀರಿ. ಹಿಂದೆನೇ ಆಗಲೇ ಹೇಳಿದ್ದೆ, ನನಗೆ ಬೇರೆ ಇನ್ನೊಬ್ಬರು ಯಾರೋ ಬೆಳ್ಳಿ ಕಿರೀಟ ಬಂಗಾರ ಕಿರೀಟ ಇಡುವಂಥದ್ದು ಅವಶ್ಯಕತೆ ನನಗಿಲ್ಲ. ನಾನು ಜನಗಳಲ್ಲಿ ಮನಸ್ಸಲ್ಲಿ ನಾನು ಇಟ್ಕೊಳೋಂಥ ಕೆಲಸ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ದೀನಿ. ನನಗೆ ಯಾವುದೇ ಬಂಗಾರ ಕಿರೀಟ ಇನ್ನು ಬೆಳ್ಳಿ ಕಿರೀಟವೇನು ಬೇಡ, ನಮಗೆ ಜನಗಳ ಪ್ರೀತಿ ವಿಶ್ವಾಸ ಸಾಕು. ನಂಗೆ ಆ ಪ್ರೀತಿ ವಿಶ್ವಾಸ ಇದೆ. ಮುಂದಿನ ಚುನಾವಣೆಗಳಲ್ಲಿ ಇನ್ನೊಂದು ಬಂದಾಗ ಜನಗಳ ನಮಗೆ ಬೆಂಬಲ ಕೊಡ್ತಾರಲ್ಲ, ಅದೇ ನಮ್ಗೆ ಬಂಗಾರ ಕಿರೀಟ ಇದ್ದಂಗೆ ನಮ್ಗೆ ಅಷ್ಟು ಸಾಕು. ನಾನು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಪಂಚಾಯಿತಿ ಬಿಟ್ಟು ದೊಡ್ಡ ಮಟ್ಟಕ್ಕೆ ಹೋಗುವಂಥ ಮನಸ್ಥಿತಿ ನನ್ನಲ್ಲಿದೆ. ಎಲ್ಲರಿಗೂ ನಮಸ್ಕಾರ. ಈ ದಿನ ಮಂಚನಬೆಲೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿ ಮಧು ಅಂತ ನಾವು ಕೊನೆ ದಿನ ಇದು ಐದು ವರ್ಷ ಅವಧಿಯಲ್ಲಿ ಈ ದಿನ ಕೊನೆಯ ದಿನ ಆಗಿರುತ್ತದೆ. ಈ ದಿನ ನಮಗೆ ಎಲ್ಲ ನಮ್ಮ ಹದಿನೇಳು ಜನ ಸದಸ್ಯರುಗಳು ಮತ್ತು ಇಡೀ ನಮ್ಮ ಪಂಚಾಯಿತಿಯ ಎಲ್ಲ ಮತ ಬಾಂಧವರುಗಳು ನಮ್ಮ ಸಹಕಾರ ಕೊಟ್ಟು ಮತ ಕೊಟ್ಟು ಇವತ್ತು ನಮಗೇನೋ ಒಂದು ಜನಸೇವೆ ಮಾಡಬೇಕು ಅಂತ ನಮಗೆ ಆಯ್ಕೆ ಮಾಡಿ ಈ ಸ್ಥಾನಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಇದಕ್ಕೆ ನಮಗೆ ಹೆಚ್ಚಾಗಿ ನಮ್ಗೆ ಹದಿನೇಳು ಜನ ಸದಸ್ಯರುಗಳು ನನಗೆ ಒಮ್ಮತ ಕೊಟ್ಟು ನಮ್ಮನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿ ಇವತ್ತು ನಮಗೆ ಅವಧಿ ಕೊನೆ ದಿನ ಆಗಿರ್ತದೆ. ಈ ಅಧ್ಯಕ್ಷ ಸ್ಥಾನ ಬಂದಾಗ ನಾವು ಅವಧಿ ನಾವು ಸ್ವೀಕಾರ ಮಾಡಿದಾಗಿಂದ ನಮ್ಮ ಕೈಲಾದಷ್ಟು ನಮ್ಮ ಪಂಚಾಯಿತಿಗೆ ಏನೇನು ಕೊಡುಗೆ ಕೊಡಬೇಕು, ಏನೇನು ಅಭಿವೃದ್ಧಿ ಕೆಲಸಗಳಾಗಬೇಕು, ಎಲ್ಲ ನಮ್ಮ ವಿರೋಧ ಪಕ್ಷದವರು ಇನ್ನೊಂದು ಮತ್ತೊಂದು ಏನೂ ನೋಡ್ದಿರಾ ಇವತ್ತು ಯಾವುದೇ ಒಂದು ಭೇದ ಭಾವ ಇಟ್ಕೊಂಡಿರ ಇವತ್ತು ನಮ್ಮ ಪಂಚಾಯಿತಿ ಮಂಚನಬೆಲೆ ಪಂಚಾಯಿತಿಯಲ್ಲಿ ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡಿದ್ದೀನಿ. ನಮ್ಮ ಸಹಕಾರ ಮೆಂಬರ್ಗಳೆಲ್ಲ ಹದಿನೇಳು ಜನ ಸದಸ್ಯರ ಸಹಕಾರದಿಂದ ಒಳ್ಳೆ ಕೆಲಸ ಅಭಿವೃದ್ಧಿ ಮಾಡಿದ್ದೀನಿ ಅಂತ ನನಗೆ ಒಂದು ಹೆಮ್ಮೆ ಇದೆ, ಮಾಡಿದ್ದೀನಿ ಅಂತ ನಮ್ಮ ಅಭಿಪ್ರಾಯ ಇದೆ. ಜನಗಳ ಅಭಿಪ್ರಾಯನೂ ಇಂಥ ಸದಸ್ಯರು ಇಂಥ ಅಭಿ ಅಧ್ಯಕ್ಷರು ಬೇಕು ಅಂತ ಒಂದು ಮನ ಮನ್ಸಿಗೆ ಮುಟ್ಟೋ ಅಂಥ ಕೆಲಸಗಳು ಮಾಡಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಏನೆಲ್ಲ ಕೆಲಸಗಳು ಮಾಡಿದ್ರಿ ಸರ್ ನಿಮ್ಮ ಸೇವಾವಧಿಯಲ್ಲಿ?
ನಮಗೆ ಸಿಕ್ಕಿರೋ ಅವಧಿ ಚಿಕ್ಕ ಅವಧಿ. ನನಗೆ ಸಿಕ್ಕಿದ್ದು ಖಾಲಿ ಹನ್ನೆರಡು ಹನ್ನೆರಡು ತಿಂಗಳ ಅವಧಿ ಸಿಕ್ಕಿತ್ತು. ಹನ್ನೆರಡು ತಿಂಗಳ ಅವಧಿಯಲ್ಲಿ ಐದು ವರ್ಷದಲ್ಲಿ ಆಗದಿದ್ದಂಥ ಕೆಲಸಗಳು ನಾವು ಮಾಡಿ ತೋರಿಸಿದ್ದೀರಿ. ಇವತ್ತು ರೋಡ್ ಕೆಲಸಗಳಿರ್ಬೋದು, ಚರಂಡಿ ಕೆಲಸ, ಚರಂಡಿಗಳು, ಮ ಡ್ರೈನೇಜ್ ವರ್ಕ್ಸು, ಮತ್ತು ಕುಡಿಯೋ ನೀರು ವ್ಯವಸ್ಥೆಗಳು, ದೀಪದ ವ್ಯವಸ್ಥೆಗಳು, ಮತ್ತು ಇಡೀ ನಮ್ಮ ಪಂಚಾಯಿತಿ ಸೃಷ್ಟಿ ಬಂದು ಸುಮಾರು ಒಂದು ನಲ್ವತ್ತು ವರ್ಷ ಆದ್ರೂ ಇವತ್ತಿಗೆ ನಮಗೆ solar mast high mast light ಅನ್ನೋದು ನೋಡಿರಲಿಲ್ಲ. ಇವತ್ತು ನಮ್ಮ ಎಲ್ಲ ಸಹಕಾರದಿಂದ ನಮ್ಮ ಸಚಿವರು ಎಮ್ ಸಿ ಸುಧಾಕರ್ ಮತ್ತು ನಮ್ಮ ಶಾಸಕರಾದ M L A Pradeep Eshwar ಅವರ ಒಂದು ಮಾರ್ಗದರ್ಶನ ತಗೊಂಡು ಅವರ ಅನುದಾನಗಳು ಸ್ವಲ್ಪ ತೊಗೊಂಬಂದು ಇವತ್ತು ನಾನು ಅಭಿವೃದ್ಧಿ ಮಾಡೋದಕ್ಕೆ ಒಂದು ಕೈ ಜೋಡಿಸಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಈ ಹಿಂದೆ ಮಂಚನಮಲ್ಲಿ ಗ್ರಾಮ ಪಂಚಾಯತಿಲಿ ಸ್ಮಶಾನದ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ರಿ, ಅದನ್ನ ನೀವು ಅಭಿವೃದ್ಧಿ ಪಡಿಸ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಿದ್ರಿ, ಏನಾಗಿದೆ ಅದು?
ಆಲ್ರೆಡಿ ನಮ್ಮ ಸಚಿವರು ಎಮ್ ಸಿ ಸುಧಾಕರ್ ಮತ್ತು ಎಮ್ ಎಲ್ ಎ ಪ್ರದೀಪ್ ಈಶ್ವರ್ ಅವರು ನಮಗೆಲ್ಲ ಸಹಕಾರ ಕೊಟ್ಟು ಆ ಜಾಗವನ್ನು ಗುರ್ಸ್ಕೊಟ್ಟಿದ್ದಾರೆ. ಜಾಗ ಆಲ್ರೆಡಿ ನಮ್ಗೆ ರಿಸರ್ವ್ ಇಟ್ಟಿದ್ದಾರೆ. ಆ ಜಾಗ ದಾಖಲಾತಿ ಒಂದು ರೆಡಿ ಆಗಬೇಕು. ಆ ದಾಖಲಾತಿ ರೆಡಿ ಆಗೋದಕ್ಕೆ ನಮಗೆ ಗೆಜೆಟಲ್ಲಿ ಆಗಬೇಕು. ಅದಕ್ಕೆ ಒಂದು ಒಂದು ಎರಡು ವರ್ಷ ಕಾಲಾವಕಾಶ ಬೇಕಾಗ್ತದೆ. ನೀವು ಏನಾದರೂ ಪ್ರೊಸೆಸಿಂಗ್ ಮಾಡೋಂಗಿದ್ರೆ ನಾಳೆಯಿಂದನೇ ನೀವು ಮಾಡ್ಕೊಳ್ಳಿ. ಆ ಜಾಗ ನಿಮಗೆ ಮೀಸಲಿಟ್ಟಿದ್ದೀರಿ, ನಿಮಗೆ ಸ್ಮಶಾನಕ್ಕಾಗಿ ಮೀಸಲಿಟ್ಟಿದ್ದೀರಿ, ನೀವು ಅದರಲ್ಲಿ ಯಾವುದೇ ತಕ ತಂಟೆ ತಕರಾರು ಬರಲ್ಲ, ನೀವು ಮಾಡ್ಕೊಳ್ಳಿ ಅಂತ ನಮಗೆ ಒಂದು ಧೈರ್ಯ ತುಂಬಿದ್ದಾರೆ. ಮತ್ತು ಅಫಿಷಿಯಲ್ ಡಿ ಸಿ ಅವ್ರಿಗೂ ಒಂದು ಡೈರೆಕ್ಷನ್ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಗೆ ಜಾಗ ಆಲ್ರೆಡಿ ಗುರ್ಸ್ಕೊಂಡಿದ್ದೀರಿ. ಮತ್ತು ಆ ಜಾಗದ ಹತ್ರ ಒಂದು ಸ್ಮಶಾನ ಜಾಗದ ಹತ್ರ ಒಂದು ಚರಂಡಿ ಸಮಸ್ಯೆ ಇತ್ತು. ಈಗಾಗಲೇ ನಾವು ಮೊದಲನೇ ಸಲ ಅಧ್ಯಕ್ಷನಾದಾಗ ನಿಮ್ಮನ್ನು ಮೊದಲನೇ ಬಾರಿಗೆ ನಿಮ್ಮ ಮುಖಾಂತರನೇ ನಾವು ಆ ಜಾಗಕ್ಕೆ ಭೇಟಿ ಕೊಟ್ಟಿದ್ರಿ. ಆ ಜಾಗ ಇವಾಗ ನೀವು ಹೋಗಿ ಪರಿಶೀಲನೆ ಮಾಡಿರಿ. ಇವತ್ತು ಆ ಜಾಗ ಎಷ್ಟು ಸ್ವಚ್ಛವಾಗಿದೆ, ಸ್ಮಶಾನ ಅಂತನೂ ಗೊತ್ತಾಗಲ್ಲ, ಒಳ್ಳೆ ದೇವಾಲಯ ಇದ್ದಂಗೆ ಕಣ್ಣಂಗೆ ನಾವು ಕಾಣಿಸ್ಕೊಂಡಿದ್ದೀರಿ.
ಸರ್, ಈ ಹಿಂದೆ ನೀವು ಅಧಿಕಾರ ಸ್ವೀಕಾರ ಮಾಡುವಂಥ ಸಂದರ್ಭದಲ್ಲಿ ನಿಮಗೆ ಬೆಳ್ಳಿ ಕಿರೀಟವನ್ನು ಇಡುವಂಥ ಕೆಲಸ ಆಗಿತ್ತು. ಇಲ್ಲಿ ಮಾಜಿ ಅಧ್ಯಕ್ಷರು ಒಂದು ಹೇಳಿಕೆ ಕೊಟ್ಟಿದ್ರು, ಅವ್ರೇನಾದ್ರೂ ಅಭಿವೃದ್ಧಿ ಮಾಡಿ ತೋರಿಸ್ಬಿಟ್ರೆ ಅವ್ರಿಗೆ ಬಂಗಾರದ ಕಿರೀಟ ನಾನು ಇಡ್ತೀನಿ ಅಂತ ಹೇಳಿದ್ರು.
ಇವ ಇವತ್ತು ನಾನು ಹಿಂದೆ ಮಾತಾಡಿರೋ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಇವತ್ತು ನಾನು ಹಿಂದೆನೇ ಆಗಲೇ ಹೇಳಿದ್ದೆ, ನನಗೆ ಬೇರೆ ಇನ್ನೊಬ್ಬರು ಯಾರೋ ಬೆಳ್ಳಿ ಕಿರೀಟ ಬಂಗಾರ ಕಿರೀಟ ಇಡುವಂಥದ್ದು ಅವಶ್ಯಕತೆ ನನಗಿಲ್ಲ. ನಾನು ಜನಗಳಲ್ಲಿ ಮನಸ್ಸಲ್ಲಿ ನಾನು ಇಟ್ಕೊಳೋಂಥ ಕೆಲಸ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಈಗ ನಾನು ಅಭಿವೃದ್ಧಿ ಕೂಡ ಇವತ್ತು ಹಿಂದೆ ಅಧ್ಯಕ್ಷರಾಗಿದ್ದವರು ಹದಿನೈದು ತಿಂಗಳೂ ಇದ್ದರು. ಹದಿನೈದು ತಿಂಗಳ ಅವಕಾಶ ಸಿಕ್ಕಿದಾಗ ಒಂದು ಖಾಲಿ ಒಂದು ಮೀಟಿಂಗ್ ಮಾಡೋಕ್ಕಾಗಲಿಲ್ಲ. ಇವತ್ತು ನನ್ನ ಅವಧಿಯಲ್ಲಿ ಒಂಬತ್ತು ಮೀಟಿಂಗ್ ಮಾಡಿದ್ದೀನಿ. ಖಾಲಿ ಹನ್ನೆರಡು ತಿಂಗಳಿಗೆ ಒಂಬತ್ತು ಮೀಟಿಂಗ್ ಮಾಡಿದ್ದೀನಿ. ಒಂಬತ್ತು ಮೀಟಿಂಗಲ್ಲಿ ಇವತ್ತು ಏನು ಅಭಿವೃದ್ಧಿ ಮಾಡಿದ್ದೀರಿ ಅಂತ ಈಗ ನಮ್ಮ ನೀವೇ ಇವಾಗ ಊರಲ್ಲಿ ಗ್ರಾಮಸ್ಥರು, ಈಗ ನಮ್ಮ ಸದಸ್ಯರಿದ್ದಾರೆ, ಅವ್ರ ಮುಖಾಂತರ ನೀವು ತಿಳ್ಕೊಳ್ಳಿ. ನಾನು ಹೇಳಿದ್ರೆ ಅದಕ್ಕೆ ಚೆನ್ನಾಗಿ ಕಾಣಲ್ಲ. ಈಗ ನಾ ಅವ್ರ ಬಗ್ಗೆ ಅವರೇ ಹೊಗಳ್ಕೊಂಡ್ರೆ ಅದಕ್ಕೆ ಸೂಕ್ತ ಇರಲ್ಲ. ಇನ್ನು ಬೇರೆ ನಮ್ಮ ಸದಸ್ಯರುಗಳು ನಮ್ಮ ಊರು ಗ್ರಾಮಸ್ಥರ ಬಗ್ಗೆ ಬ ಅವ್ರ ಹತ್ರಕ್ಕೆ ನೀವು ಹೋಗಿ ಒಂದು ಸಮೀಕ್ಷೆ ಮಾಡಿದ್ರೆ ನಿಮ್ಗೆ ಅರ್ಥ ಆಗ್ತದೆ. ನನಗೆ ಯಾವುದೇ ಬಂಗಾರ ಕಿರೀಟ ಇನ್ನು ಬೆಳ್ಳಿ ಕಿರೀಟ ಏನು ಬೇಡ, ನಮಗೆ ಜನಗಳ ಪ್ರೀತಿ ವಿಶ್ವಾಸ ಸಾಕು. ನಂಗೆ ಆ ಪ್ರೀತಿ ವಿಶ್ವಾಸ ಇದೆ. ಮುಂದಿನ ಚುನಾವಣೆಗಳಲ್ಲಿ ಇನ್ನೊಂದು ಬಂದಾಗ ಜನಗಳ ನಮಗೆ ಬೆಂಬಲ ಕೊಡ್ತಾರಲ್ಲ, ಅದೇ ನಮ್ಗೆ ಬಂಗಾರ ಕಿರೀಟ ಇದ್ದಂಗೆ ನಮ್ಗೆ ಅಷ್ಟು ಸಾಕು.
ಸರ್, ನಿಮ್ಮ ಸೇವಾವಧಿ ಮುಕ್ತಾಯ ಆಗಿದೆ. ಈಗಾಗಲೇ ಮುಂದೆ ಬರುವಂಥವ್ರು ಈ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ಯಾವ ರೀತಿ ಶ್ರಮ ಪಡಬೇಕು, ಯಾವ ರೀತಿ ಒಗ್ಗಟ್ಟಿನಿಂದ ಹೋಗ್ಬೇಕು ಅಂತ ಹೇಳ್ತೀರಿ, ಏನ್ ಸಂದೇಶ ಕೊಡ್ತೀರಿ?
ಅದಕ್ಕೆ ಈಗ ಆಲ್ರೆಡಿ ನಾವು ಪಂಚಾಯತಿ ಅಧ್ಯಕ್ಷರಾದಾಗ ಸುಮಾರು ಹಲವಾರು ಅಧ್ಯಕ್ಷರುಗಳು ಉಪಾಧ್ಯಕ್ಷರುಗಳು ಆಗಿ ಇಲ್ಲಿ ನಮಗೆ ಅವಕಾಶ ಮಾಡಿಕೊಟ್ಟಿದ್ರು ಹಿಂದೆ ನಮ್ಮ ನಮಗಿನ್ನ ಮುಂಚೆ. ಆಗ ನಮ್ಮ ಪಂಚಾಯತಿ ಸುಮಾರು ನನಗೆ ಗೊತ್ತಿದ್ದಂಗೆ ನಲ್ವತ್ತರಿಂದ ನಲ್ವತ್ತೆಂಟು ಲಕ್ಷ ನಮ್ಮ ಪಂಚಾಯತಿ ಸಾಲ ಸಾಲ ಪಂಚಾಯಿತಿ ಆಗಿತ್ತು. ಈ ಈ ಪಂಚಾಯಿತಿಗೆ ರೆವಿನ್ಯೂ ಕಮ್ಮಿ ಇದೆ, ರೆವಿನ್ಯೂ ಕಮ್ಮಿ ಇದೆ. ನಲ್ವತ್ತು ನಲ್ವತ್ತೆಂಟು ಲಕ್ಷ ಸಾಲ ಇಟ್ಟಿದ್ದರು. ನಾನು ಅಭಿವೃದ್ಧಿ ಜೊತೆಗೆ ಆ ಸಾಲ ಕೂಡ ಮುಕ್ತ ಮಾಡಿದ್ದೀನಿ. ಈಗ ಅಲ್ಪ ಸ್ವಲ್ಪ ಇದೆ. ಈ ಫಿಫ್ಟೀನ್ ಫೈನಾನ್ಸ್ ಒಂದು ಬಂದಿದ್ದಿದ್ರೆ ಸಾಲ ಮುಕ್ತ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದೆ, ಆಗ್ತಾಯಿತ್ತು. ಫಿಫ್ಟೀನ್ ಫೈನಾನ್ಸ್ ಅಮೌಂಟು ಕಾರಣಾಂತರಿಂದ ಸರ್ಕಾರದಿಂದ ಬಿಡುಗಡೆ ಆಗಲಿಲ್ಲ. ಅದರಿಂದ ಸ್ವಲ್ಪ ಅಲ್ಪ ಸ್ವಲ್ಪ ನಲ್ವತ್ತೆಂಟು ಲಕ್ಷದನ್ನ ಬರೀ ಹನ್ನೆರಡು ಲಕ್ಷಕ್ಕೆ ತಂದಿಟ್ಟಿದ್ದೀನಿ. ಹನ್ನೆರಡು ಹದಿಮೂರು ಲಕ್ಷನ ಇರ್ಬೋದು ಬಹುಶಃ. ಹನ್ನೆರಡು ಹದಿಮೂರು ಲಕ್ಷ ಸಾಲಕ್ಕೆ ತಂದಿಟ್ಟಿದ್ದೀನಿ. ಇನ್ನು ಮುಂದೆ ಬರುವಂಥ ಸದಸ್ಯರುಗಳು ಅವ್ರಿಗೇನು ಅಷ್ಟು ಸಾಲದ ಬರ್ಡನ್ ಇರಲ್ಲ. ಇನ್ನೇನಿದ್ರು ಪಂಚಾಯತಿನ ಅಭಿವೃದ್ಧಿ ಮಾಡುವಂಥ ಕೆಲಸ ಮಾಡೋದಕ್ಕೆ ನಾವು ಅವ್ರ ಜೊತೆ ಕೈ ಜೋಡಿಸಿ ನಾವು ಮಾಡಿಸ್ಕೊಡುವಂಥ ಕೆಲಸ ನಾವು ಮಾಡಿಕೊಡ್ತೀವಿ.
ಸರ್, ಈಗ ನೀವು ಈಗಾಗಲೇ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುವಂತ ಒಂದು ಅನುಭವ ನಿಮಗಿದೆ. ಮುಂದಿನ ದಿನಗಳಲ್ಲಿ ನಿಮ್ಮ ರಾಜಕೀಯ ನಡೆ ಏನು ಅಂತ? ಯಾಕಂದ್ರೆ ಶಾಸಕರು ಕೂಡ ಯುವಕರಿಗೆ ಮಣೆ ಹಾಕ್ತಿದ್ದಾರೆ, ಅವರು ಮುಂದೆ ಬರಬೇಕು ಅಂತ ಹೇಳ್ಬಿಟ್ಟು ತಾಲೂಕು ಜಿಲ್ಲಾ ಪಂಚಾಯತ್ಗೆ ಆ, ಯುವಕರನಿಗೆ ಆದ್ಯತೆ ಕೊಡುವಂತ ಕೆಲಸ ಆಗ್ತಿದೆ. ಏ- ನಿಮ್ಮ ಮುಂದಿನ ರಾಜಕೀಯ ನಡೆ ಹೆಂಗಿರುತ್ತೆ ಅಂತ ಹೇಳಿ?
ಈಗ ನಾನು ಇದು ಎರಡನೇ ಬಾರಿ ಸದಸ್ಯನಾಗಿ ಪಂಚಾಯತಿಯಲ್ಲಿ ಸೇವೆ ಮಾಡಿದ್ದೀನಿ. ನನಗೆ ಸದಸ್ಯನಾಗಬೇಕು ಅಂತ ಮುಂದೆ ಇನ್ನೇನು ಇಲ್ಲಿ ಪಂಚಾಯತಿಯಲ್ಲಿ ಸದಸ್ಯರಾಗಬೇಕು, ಇನ್ನೊಂದಾಗಬೇಕು ಅನ್ನೋ ಅಂತ ನನಗೆ ಏನು ಅಭಿಪ್ರಾಯ ಇಲ್ಲ. ನನ್ನ ಹಿಂದೆ ಇರೋವಂಥ ನನ್ನ ಯುವಕರು, ನನ್ನ ಜನ, ನನ್ನ ನಂಬಿರೋ ಅಂಥವ್ರನ್ನ ಮುಂದಿನ ದಿನಗಳಲ್ಲಿ ಈ ಪಂಚಾಯತಿ ಸೇವೆ ಮಾಡೋದಕ್ಕೆ ಕಳಿಸ್ಕೊಡ್ಬೇಕು ಅಂತ ನನ್ನ ಅಭಿಪ್ರಾಯ ಇದೆ. ನನ್ನ ರಾಜಕೀಯ ಅಳಿವು ಬಂದರೆ ನಾನು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಪಂಚಾಯತಿ ಬಿಟ್ಟು ದೊಡ್ಡ ಮಟ್ಟಕ್ಕೆ ಹೋಗುವಂಥ ಮನಸ್ಥಿತಿ ನನ್ನಲ್ಲಿದೆ. ನೋಡೋಣ, ಅವಕಾಶಗಳು ಬಂದು ಅದರಲ್ಲಿ ಎಲ್ಲರ ಜನ ಅಭಿಪ್ರಾಯ ಕೊಡಬೇಕು, ಕೊಡಲಿ, ಮತ್ತು ಕ್ಯಾಟಗಿರೀಸು ಅವು ಇವು ಆಗಬೇಕು. ಅದಾಗಿದ್ದಾದಮೇಲೆ ನಮ್ಮ ಹೈಕಮಾಂಡು ಸಚಿವರು ಎಮ್ ಎಲ್ ಎ ಸುಧಾಕರ್ ಪ್ರದೀಪ್ ಈಶ್ವರ್ ಅವರು ಇದ್ದಾರೆ, ಅವ್ರ ಜೊತೆ ಎಲ್ಲ ಕೂತು ಮಾತಾಡಿ ಅವ್ರ ಅವಕಾಶ, ಅವ್ರು ಯಾವ ಥರ ನೀನು ರಾಜಕೀಯ ನಡೆದಲ್ಲಿ ನೀನು ಹೋಗಬೇಕು ಅಂತ ಹೇಳಿದ್ರೆ ನಾನು ಅದರಲ್ಲಿ ಭಾಗವಹಿಸ್ತೀನಿ. ಈ ದಿನ ಇದು ನಮ್ಮ ಕೊನೆಯ ದಿನ ಆಗಿರ್ತದೆ. ಎಲ್ಲ ನಿಮ್ಮ ಮಾಧ್ಯಮ ಮಿತ್ರರು ನಮಗೆ ಸಹಕಾರ ಕೊಟ್ಟಿದ್ದೀರಾ, ನಮ್ಮ ಸದಸ್ಯರು ಸಹಕಾರ ಕೊಟ್ಟಿದ್ದಾರೆ. ಮುಂದೆ ಬರುವಂಥ ಎಲ್ಲ ನಮ್ಮ ನಾನು ಬೇಡ್ಕೊಳೋದೇನೆಂದರೆ, ಇಡೀ ನಮ್ಮ ಪಂಚಾಯಿತಿಯ ಜನತೆ ಇವತ್ತು ನಾವು ಕೈಲಾದಷ್ಟು ನಾವು ಯಾವುದೇ ಒಂದು ಪಕ್ಷ, ಇನ್ನೂ ಜಾತಿ ಭೇದ ಇನ್ನೊಂದು ಮತ್ತೊಂದು ಮಾಡ್ದಿರ ಇವತ್ತು ನಾನು ಕೆಲಸ ಮಾಡಿಕೊಟ್ಟಿದ್ದೀನಿ. ನಿಮ್ಮಲ್ಲಿ ಪಂಚಾಯಿತಿ ಜನಗಳಿಗೆ ನಾನು ಬೇಡ್ಕೊಳೋದೇನೆಂದರೆ, ಮುಂದೆ ನಿಮ್ಮ ಹತ್ರ ಯಾವುದೇ ಚುನಾವಣೆ ಬಂದ್ರೂ ಯಾರು ಒಳ್ಳೆ ವ್ಯಕ್ತಿ, ಏನು ಕೆಲಸ ಮಾಡ್ತಾರೆ ಅದು ನೋಡಿ ನೀವು ದುಡ್ಡು ಕಾಸು ಇನ್ನೊಂದು ಮತ್ತೊಂದು ಎಲ್ಲರೂ ಕೊಡ್ತಾರೆ, ಅದಕ್ಕೆ ಮಣೆ ಹಾಕ್ದಿರಾ ಇವತ್ತು ನಿಮಗೆ ಜನಸೇವೆ ಯಾರು ಮಾಡೋಕ್ಕೆ ನೀವು ಮಾಡಿದ್ದಾರೆ, ಇವತ್ತು ನಮ್ಮ ಅಭಿವೃದ್ಧಿ ಯಾರು ಮಾಡಿದ್ದಾರೆ, ಸೇವೆ ಯಾರು ಮಾಡಿದ್ದಾರೆ ನೋಡ್ಕೊಂಡು ನೀವು ಮತ ಕೊಡಬೇಕು. ಮುಂದಿನ ದಿನಗಳಲ್ಲಿ ಪಂಚಾಯತಿ ನಮ್ಮ ಇದೇ ಮಂಚನಬಾವಿ ಗ್ರಾಮ ಪಂಚಾಯತಿಯಲ್ಲಿ ನಮ್ಮದೇ ಒಂದು ಸಿಂಡಿಕೇಟ್ ಹದಿನೇಳಕ್ಕೆ ಹದಿನೇಳಕ್ಕೆ ಗೆಲ್ಸ್ಕೊಡ್ಬೇಕು ಅಂತ ನಿಮ್ಮ ಎಲ್ಲರೂ ಮನವಿ ಮಾಡ್ತಾಯಿದ್ದೀನಿ.